ಹಾಯ್ ಹಲೋ ಸ್ನೇಹಿತರೆ, ನಮ್ಮ ನಿಮ್ಮ ಕನ್ನಡ ವಾಹಿನಿ ಆಹಾರಯುಗಕ್ಕೆ ನಿಮಗೆ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ಇಂದಿನ ನಮ್ಮ ಆಹಾರಯುಗದ ವಿಷಯ ಚಕ್ಕೆ, ದಾಲ್ಚಿನ್ನಿ, ದಾಲ್ಚಿನಿ. ಇದನ್ನು ಸಾಂಬಾರ ಪದಾರ್ಥವಾಗಿ, ಫ್ಲೇವರಿಂಗ್ ಏಜೆಂಟಾಗಿ ದಿನನಿತ್ಯ ಬಳಸುತ್ತೇವೆ. ನಮ್ಮ ಮಸಾಲೆ ಪುಡಿಗಳ ಅವಿಭಾಜ್ಯ ಅಂಗ ಇದು. ವಿಶೇಷ ಎಂದರೆ ಖಾರ ಪದಾರ್ಥಗಳು, ಸ್ನ್ಯಾಕ್ಗಳಷ್ಟೇ ಅಲ್ಲದೆ ಸ್ವೀಟ್ಗಳ ತಯಾರಿಕೆಯಲ್ಲಿಯೂ ಇದನ್ನು ಬಳಸಲಾಗುತ್ತದೆ. ಮರದ ಒಳತೊಗಟೆಯಲ್ಲಿ ಸಿಗುವ ಈ ಚಕ್ಕೆಯ ಉಪಯೋಗಕ್ಕೆ ಬಹು ಹಿಂದಿನ ಇತಿಹಾಸ ಉಂಟು. ನಮ್ಮ ಆಯುರ್ವೇದದಲ್ಲಿ ಇದು ಗುರುತಿಸಲ್ಪಟ್ಟಿದೆ, ಬಳಸಲ್ಪಟ್ಟಿದೆ. ಮುಖ್ಯವಾಗಿ ಎರಡು ರೀತಿಯ ದಾಲ್ಚಿನ್ನಿಗಳು ಮಾರುಕಟ್ಟೆಯಲ್ಲಿ ಸಿಗುತ್ತವೆ. ಒಂದು ಸಿಲೋನ್ ದಾಲ್ಚಿನ್ನಿ, ಇನ್ನೊಂದು ಕಾಸಿಯಾ ದಾಲ್ಚಿನ್ನಿ. ಚಕ್ಕೆಯ ಎರಡೂ ವೆರೈಟಿಗಳು ಆರೋಗ್ಯ ಲಾಭಗಳನ್ನು ಒದಗಿಸಿಕೊಡುತ್ತವೆ. ಆದರೆ ಕಾಸಿಯಾ ವೆರೈಟಿಯಲ್ಲಿ ಕುಮರಿನ್ ಎನ್ನುವಂತಹ ರಾಸಾಯನಿಕ ಉಳಿದ ವೆರೈಟಿಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತದೆ. ಇದನ್ನು ಹೆಚ್ಚಿನ ಪ್ರಮಾಣದಲ್ಲಿ ಸೇವಿಸಿದರೆ ಅದು ಹಾನಿಕಾರಕ. ಸಿಲೋನ್ ವೆರೈಟಿಯಲ್ಲಿ ಕುಮರಿನ ಪ್ರಮಾಣ ಕಡಿಮೆ ಇದ್ದು ಸಾಂಬಾರ ಪದಾರ್ಥದ ಕ್ವಾಲಿಟಿಯೂ ಚೆನ್ನಾಗಿರುವ ಕಾರಣಕ್ಕೆ ಅದನ್ನು ಕಾಸಿಯಾಗಿಂತ ಉತ್ತಮ ಎಂದು ಹೇಳಲಾಗುತ್ತದೆ. ಸಿಲೋನ್ ಚಕ್ಕೆಯ ವೆರೈಟಿಗೆ ಹೋಲಿಸಿದರೆ ಕಾಸಿಯಾದ ಬೆಲೆ ಕಡಿಮೆ ಹಾಗೂ ಹೆಚ್ಚಾಗಿ ಎಲ್ಲ ಕಡೆಯೂ ಇದೇ ಸುಲಭವಾಗಿ ದೊರೆಯುವುದು. ಸುಮಾರು 4000 ವರ್ಷಗಳ ಹಿಂದಿನಿಂದ ಈಜಿಪ್ಷಿಯನ್ನರೂ ಇದನ್ನು ಸಾಂಬಾರ ಪದಾರ್ಥವಾಗಿ ಬಳಸುತ್ತಿದ್ದರು ಎನ್ನಲಾಗಿದೆ. ರೋಗ ನಿರೋಧಕತೆಗೆ, ರೋಗ ಶಮನಕ್ಕೆ, ಹಲವಾರು ದೈಹಿಕ ಆರೋಗ್ಯ ಸಮಸ್ಯೆಗಳಿಗೆ ಚಕ್ಕೆಯನ್ನು ಬಳಸಲಾಗಿದೆ. ಪ್ಲೇಗ್ ಬಂದಾಗಲೂ ಆತ ಮೊರೆ ಹೋಗುತ್ತಿದ್ದುದು ಈ ಚಕ್ಕೆಗೆ ಎನ್ನಲಾಗುತ್ತದೆ. ಹಾಗಾದರೆ ಇದರಲ್ಲಿ ಇರುವುದಾದರೂ ಏನು? ಏನಿದರ ಮಹಿಮೆ? ಚಕ್ಕೆ ಏನು ನಿನ್ನ ತೊಗಟೆಯ ಲೀಲೆ? ಸ್ಥೂಲವಾಗಿ ನೋಡೋಣ. 100 ಗ್ರಾಂ ದಾಲ್ಚಿನ್ನಿಯಲ್ಲಿ ಇರುವ ಪೋಷಕಾಂಶಗಳನ್ನು, ಪೋಷಕ ತತ್ವಗಳನ್ನು ನೋಡುವುದಾದರೆ ಅದು ಹೀಗಿದೆ. 4 ಗ್ರಾಂ ಪ್ರೋಟೀನು, 3 ಗ್ರಾಂ ಮೇಧಸ್ಸು, 81 ಗ್ರಾಂ ಪಿಷ್ಟಾಂಶ, ಸೋಡಿಯಂ 10 ಮಿಲಿಗ್ರಾಂ, ಪೊಟ್ಯಾಷಿಯಂ 430 milligram, calcium 1200 milligram, ಕಬ್ಬಿಣ 40 ಮಿಲಿಗ್ರಾಂ, ಮೆಗ್ನೀಷಿಯಂ ಹಾಗೂ ರಂಜಕ ಇವು ಇವೆ. Vitamin C 28.5 milligram, vitamin A 14 microgram, vitamin K ಹಾಗೂ ವಿಟಮಿನ್ B3 ಸಹ ಇದರಲ್ಲಿ ಲಭ್ಯ. ದಾಲ್ಚಿನ್ನಿ ಹಲವು ರೆಸಿನಸ್ ಕಾಂಪೌಂಡುಗಳು ಹಾಗೂ ಎಸೆನ್ಷಿಯಲ್ ಆಯಿಲ್ಗಳ ಮೇಳ. ಅದರಲ್ಲಿ ಮುಖ್ಯವಾಗಿ ಸಿನಿಮಾಲ್ಡಿಹೈಡ್, ಸಿನಮೇಟ್, ಸಿನಮಿಕ್ ಆಸಿಡ್ ಇತ್ಯಾದಿಗಳಿವೆ. Trans cinnamaldehyde, cinnamyl acetate, eugenol, borneol, caryophyllene, bornyl acetate, terpineol, terpinolene ಹೀಗೆ ಹಲವಾರು ಎಸೆನ್ಷಿಯಲ್ ಆಯಿಲ್ಗಳು ಇದರಲ್ಲಿವೆ. ಹಲವಾರು ಪಾಲಿಫಿನಾಲ್ಗಳು ಇದರಲ್ಲಿವೆ. ರುಟೀನ್, ಕ್ಯಾಟಚಿನ್, ಕ್ವರ್ಸೆಟೀನ್, ಕೆಂಫೆರಾಲ್ ಇವು ಮುಖ್ಯವಾದವು. ಸ್ನೇಹಿತರೆ, ಇಲ್ಲಿಯವರೆಗೂ ನಮ್ಮ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಒತ್ತಿ. ಇದರಿಂದ ನಮ್ಮ ಎಲ್ಲ ಕಂಟೆಂಟುಗಳು ನಿಮಗೆ ತತ್ಕಾಲದಲ್ಲಿಯೇ ಲಭ್ಯವಾಗುತ್ತವೆ. ಧನ್ಯವಾದಗಳು.
ದಾಲ್ಚಿನ್ನಿ ಸೇವನೆಯಿಂದ ಆಗುವ ಆಹಾರ ಲಾಭಗಳನ್ನು ಕುರಿತು ನೋಡೋಣ ಬನ್ನಿ. ದಾಲ್ಚಿನ್ನಿ ಆಂಟಿ ಆಕ್ಸಿಡೆಂಟ್ ಸಮೃದ್ಧ. ಫ್ರೀ ರ್ಯಾಡಿಕಲ್ಗಳು ಹೃದಯಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ಉರಿಯೂತಗಳು, ಹಲವಾರು ರೀತಿಯ ಕ್ಯಾನ್ಸರ್ಗಳಿಗೆ ಕಾರಣವಾಗಬಲ್ಲವು. ಆಂಟಿ ಆಕ್ಸಿಡೆಂಟ್ ಸಮೃದ್ಧವಾದ ದಾಲ್ಚಿನ್ನಿ ಫ್ರೀ ರ್ಯಾಡಿಕಲ್ಗಳಿಂದ ಆಗಬಹುದಾದ ಹಾನಿಗಳಿಂದ, ಇಂತಹ ಸಮಸ್ಯೆಗಳಿಂದ ನಮ್ಮನ್ನು ಕಾಪಾಡಬಲ್ಲದು. ದಾಲ್ಚಿನ್ನಿ ನರಗಳಿಗೆ, ನರಮಂಡಲಕ್ಕೆ, ಮಿದುಳಿನ ಆರೋಗ್ಯಕ್ಕೆ ಅತ್ಯುತ್ತಮ. ಇದರಲ್ಲಿ ಸಿನಿಮೋಫಿಲಿನ್ ಎಂಬ ವಸ್ತು ಇದೆ. ಇದು ಒಂದು ರೀತಿಯ ವಿಶೇಷ ಥ್ರಾಂಬೋಕ್ಸೇನ್. ಇದು ನ್ಯೂರೋಪ್ರೊಟೆಕ್ಟಿವ್, ಅಂದರೆ ನರಗಳ ಸಂರಕ್ಷಕ. ಮೆಂಟಲ್ ಅಲರ್ಟ್ನೆಸ್, ಜ್ಞಾಪಕ ಶಕ್ತಿ ಹೆಚ್ಚಿಸಲು ಒಳ್ಳೆಯದು. ಪಾರ್ಕಿನ್ಸನ್ ಕಾಯಿಲೆ, ಮರವಿನ ಆಲ್ಝೈಮರ್ಸ್ ಡಿಸೀಸ್ಗಳ ಚಿಕಿತ್ಸೆಗೂ ದಾಲ್ಚಿನ್ನಿ ಉಪಯೋಗಕಾರಿ ಎಂದು ತಿಳಿದು ಬಂದಿದೆ. ದಾಲ್ಚಿನ್ನಿ ಡಯಾಬಿಟಿಸ್ ಇರುವವರಿಗೆ ಅತ್ಯುತ್ತಮ. ದಾಲ್ಚಿನ್ನಿಯಲ್ಲಿ ಹಲವಾರು ಬಗೆಯ ಫಿನಾಲಿಕ್ಗಳು, ಫ್ಲೇವನಾಯ್ಡ್ ಕಾಂಪೌಂಡುಗಳು ಇವೆ. ಇವು ಏಜ್ಗಳು, ಅಂದರೆ ಅಡ್ವಾನ್ಸ್ಡ್ ಗ್ಲೈಕೇಷನ್ ಎಂಡ್ ಪ್ರಾಡಕ್ಟ್ಗಳು ರೂಪುಗೊಳ್ಳುವುದನ್ನು ತಡೆಯಬಲ್ಲವು ಎಂದು ಕಂಡುಕೊಳ್ಳಲಾಗಿದೆ. ಇದು ಡಯಾಬಿಟಿಸ್ ನಿರ್ವಹಣೆಯಲ್ಲಿ, ಡಯಾಬಿಟಿಸ್ ಸಂಬಂಧಿತ ಹಲವಾರು ಕಾಂಪ್ಲಿಕೇಶನ್ಗಳನ್ನು ತಡೆಯುವಲ್ಲಿ ಸಹಕಾರಿ. ಇಷ್ಟೇ ಅಲ್ಲದೆ ಇದರಲ್ಲಿರುವ ಕೆಲವೊಂದು ವಸ್ತುಗಳು, ಉದಾಹರಣೆಗೆ ನ್ಯಾಫ್ತಲೀನ್ ಮಿಥೈಲ್ ಎಸ್ಟರ್ಗಳು, ರಕ್ತದಲ್ಲಿನ ಗ್ಲೂಕೋಸ್ನ ಪ್ರಮಾಣವನ್ನು ಕಡಿಮೆ ಮಾಡುವ ಗುಣಗಳನ್ನು ಹೊಂದಿದ್ದು ಇನ್ಸುಲಿನ್ನಂತೆಯೇ ಕಾರ್ಯನಿರ್ವಹಿಸುತ್ತದೆ ಎಂದು ಕಂಡುಕೊಳ್ಳಲಾಗಿದೆ. ದೇಹದ ತೂಕ ಇಳಿಸಲು, ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡಲು ದಾಲ್ಚಿನ್ನಿ ಸಹಕಾರಿ. ದಾಲ್ಚಿನ್ನಿ ಕೊಲೆಸ್ಟರಾಲ್ ತಗ್ಗಿಸುವಲ್ಲಿ ಸಹಕಾರಿ. ಒಟ್ಟು ಕೊಲೆಸ್ಟರಾಲ್, ಟ್ರೈಗ್ಲಿಸರೈಡ್ಗಳು ಹಾಗೂ ಲೋ ಡೆನ್ಸಿಟಿ ಲೈಪೋಪ್ರೋಟೀನುಗಳ ಪ್ರಮಾಣವನ್ನು ಇದು ತಗ್ಗಿಸುತ್ತದೆ ಎಂದು ಕಂಡುಬಂದಿದೆ. ದಾಲ್ಚಿನ್ನಿ ಹೃದಯದ ರಕ್ತನಾಳಗಳ ಆರೋಗ್ಯಕ್ಕೆ ಉತ್ತಮ. ದಾಲ್ಚಿನ್ನಿಯಲ್ಲಿ ಇರುವ ಸಿನಿಮಾಲ್ಡಿಹೈಡ್ ರಕ್ತನಾಳಗಳು ಹಾಗೂ ಹೃದಯದ ಆರೋಗ್ಯವನ್ನು ಕಾಪಾಡುವ ಕುರಿತು ಹಲವಾರು ಸಂಶೋಧನೆಗಳು ದೃಢಪಡಿಸಿವೆ. ರಕ್ತದ ಒತ್ತಡವನ್ನು ಕಡಿಮೆ ಮಾಡುವ, ರಕ್ತನಾಳಗಳಲ್ಲಿ ರಕ್ತ ಪರಿಚಲನೆ ಸರಾಗವಾಗಿ ಆಗುವಂತೆ ಅವುಗಳನ್ನು ಹಿಗ್ಗಿಸುವ ಗುಣಗಳು ವರದಿಯಾಗಿವೆ. ದಾಲ್ಚಿನ್ನಿ ಜೀರ್ಣಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ. ಇದನ್ನು ಒಂದು ಡೈಜೆಸ್ಟಿವ್ ಏಡ್ ಆಗಿ ಬಳಸಲಾಗುತ್ತದೆ. ಅಜೀರ್ಣ, ಗ್ಯಾಸು ಹಾಗೂ ವಾಕರಿಕೆಗಳನ್ನು ತಡೆಯುವಲ್ಲಿಯೂ ಇದು ಸಹಕಾರಿ. ಇರಿಟಬಲ್ ಬೊವೆಲ್ ಸಿಂಡ್ರೋಮ್ ತಡೆಗಟ್ಟಲು ಬಳಕೆಗೆ ಬರುತ್ತದೆ. ಜಂತುಹುಳುಗಳನ್ನು ಹೋಗಲಾಡಿಸಲು ಉಪಯೋಗಕ್ಕೆ ಬರುತ್ತದೆ. ದಾಲ್ಚಿನ್ನಿ ಒಂದು ಡಯುರಿಟಿಕ್, ಅಂದರೆ ಒಂದು ಮೂತ್ರವರ್ಧಕ. ಬೇಡದ ವಸ್ತುಗಳನ್ನು, ಟಾಕ್ಸಿನ್ಗಳನ್ನು ದೇಹದಿಂದ ಹೊರದೂಡಲು ಸಹಾಯ ಮಾಡುತ್ತದೆ. ದಾಲ್ಚಿನ್ನಿಗೆ ಉರಿಯೂತಗಳನ್ನು ತಗ್ಗಿಸುವ ಗುಣ ಇದೆ. ಇದು ಆ್ಯಂಟಿ ಕ್ಯಾನ್ಸರ್. ಜೀರ್ಣಾಂಗ ವ್ಯವಸ್ಥೆಯಲ್ಲಿನ ಹಲವಾರು ಸಮಸ್ಯೆಗಳು, ದೊಡ್ಡ ಕರುಳಿನ ಕ್ಯಾನ್ಸರ್ ವಿರುದ್ಧವೂ ಪರಿಣಾಮಕಾರಿ ಎಂದು ತಿಳಿದು ಬಂದಿದೆ. ಬಹುಕಾಲದಿಂದ ಕಾಡುತ್ತಿರುವ ಕೆಮ್ಮು, ಶೀತ ಹೋಗಲಾಡಿಸಲು ಹಾಗೂ ಸೈನಸ್ ಕ್ಲಿಯರ್ ಮಾಡಲು ಇದು ಸಹಾಯ ಮಾಡುತ್ತದೆ. ಹುಳುಕು ಹಲ್ಲುಗಳ ಸಮಸ್ಯೆ ನಿವಾರಿಸಲು, ಒಸಡುಗಳ ರೋಗಗಳನ್ನು ತಗ್ಗಿಸಲು, ಬಾಯಿಯ ದುರ್ವಾಸನೆ ತಗ್ಗಿಸಲು ದಾಲ್ಚಿನ್ನಿ ಸಹಕಾರಿ.
ದಾಲ್ಚಿನ್ನಿ ಮೂಳೆಗಳ ಆರೋಗ್ಯಕ್ಕೆ ಉತ್ತಮ. ದಾಲ್ಚಿನ್ನಿಯಲ್ಲಿ ಸಾಕಷ್ಟು ಖನಿಜಾಂಶಗಳಿವೆ. ಹೀಗಾಗಿ ಇವು ಮೂಳೆಗಳ ಅಸ್ಥಿಪಂಜರದ ಆರೋಗ್ಯಕ್ಕೆ ಉತ್ತಮ. ಆರ್ಥ್ರೈಟಿಸ್ ಸಮಸ್ಯೆ ಇರುವವರಿಗೆ, ಆಸ್ಟಿಯೋಪೊರೋಸಿಸ್ ಇರುವವರಿಗೆ ಲಾಭಕಾರಿ. ದಾಲ್ಚಿನ್ನಿ ಚರ್ಮದ ಆರೋಗ್ಯಕ್ಕೆ ಉತ್ತಮ. ಚರ್ಮಕ್ಕೆ ಸಂಬಂಧಿಸಿದ ಹಲವಾರು ಸಮಸ್ಯೆಗಳಿಗೆ ದಾಲ್ಚಿನ್ನಿ ಪರಿಹಾರಕ. ಚರ್ಮದ ಇರಿಟೇಷನ್, ಅಲರ್ಜಿ, ಸೋಂಕುಗಳು, ಮೊಡವೆ ಇತ್ಯಾದಿಗಳನ್ನು ತಡೆಯಬಲ್ಲದು, ಹೋಗಿಸಬಲ್ಲದು. ಜೇನುತುಪ್ಪದೊಂದಿಗೆ ಒಂದು ನ್ಯಾಚುರಲ್ ಫೇಸ್ ಮಾಸ್ಕ್ ಆಗಿಯೂ ಇದರ ಬಳಕೆ ಉಂಟು. ಲೈಂಗಿಕ ವಿಷಯದಲ್ಲಿಯೂ ದಾಲ್ಚಿನ್ನಿ ಅನುಕೂಲಕಾರಿ. ಲೈಂಗಿಕ ವಿಷಯದಲ್ಲಿ ಅಂದರೆ ಪುರುಷರಿಗೂ ಸ್ತ್ರೀಯರಿಗೂ ಹಲವಾರು ಲಾಭಗಳನ್ನು ಇದು ನೀಡಬಲ್ಲದು. ವೀರ್ಯಾಣುಗಳ ಸಂಖ್ಯೆಯನ್ನು ಇದು ಹೆಚ್ಚಿಸಬಲ್ಲದು, ಲೈಂಗಿಕ ಆಸಕ್ತಿಯನ್ನು ವೃದ್ಧಿ ಮಾಡಬಲ್ಲದು, ನಿಮಿರುವಿಕೆಯ ಸಮಸ್ಯೆಯನ್ನು ತಗ್ಗಿಸಬಲ್ಲದು. PCOS ಇತ್ಯಾದಿ ಸಮಸ್ಯೆ ಇರುವಾಗ ಅನಿಯಂತ್ರಿತವಾಗುವ ಋತುಚಕ್ರವನ್ನು ಇದು ಸುಧಾರಿಸಬಲ್ಲದು. ಯುಟರಸ್ಗೆ ರಕ್ತದ ಹರಿವನ್ನು ಹೆಚ್ಚಿಸಿ ಅಂಗಾಂಶಗಳ ದುರಸ್ತಿಗೆ ಸಹಾಯ ಮಾಡಬಲ್ಲದು. ದಾಲ್ಚಿನ್ನಿ ಕೀಟಾಣು ವಿರೋಧಿ. ದಾಲ್ಚಿನ್ನಿಯ ಆ್ಯಂಟಿ ಮೈಕ್ರೋಬಿಯಲ್ ಆಕ್ಟಿವಿಟಿ ಬಗ್ಗೆ ಹಲವಾರು ವರದಿಗಳಿವೆ. ಇದು ಬಹಳ ಸ್ಟ್ರಾಂಗ್ ಆದ anti bacterial, anti fungal, anti viral ಗುಣಗಳನ್ನು ಹೊಂದಿದೆ. ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿಯ ವರ್ಧನೆ ಮಾಡುತ್ತದೆ. ಆಹಾರ ವಸ್ತುಗಳ ಶೆಲ್ಫ್ ಲೈಫ್ ಹೆಚ್ಚಿಸಲೂ ಸಹಕಾರಿ. ಕ್ರಿಮಿಕೀಟಗಳನ್ನು ಹೊಡೆದೋಡಿಸುವ ಇನ್ಸೆಕ್ಟ್ ರಿಪಲೆಂಟ್ ಇದು. ವಾಸನೆಯನ್ನು ಇದು ನ್ಯೂಟ್ರಲೈಸ್ ಮಾಡುತ್ತದೆ. ಚಕ್ಕೆಯ ರೂಪದಲ್ಲಿ, ಪೌಡರ್ ರೂಪದಲ್ಲಿ ಅಥವಾ ದಾಲ್ಚಿನ್ನಿಯ ತೈಲದ ರೂಪದಲ್ಲಿಯೂ ಇದು ಕೀಟಾಣುಗಳ ವಿರುದ್ಧ ಬಹಳ ಪರಿಣಾಮಕಾರಿ. ಚಕ್ಕೆ ದಾಲ್ಚಿನ್ನಿ ಬಡತನ ಹೋಗಲಾಡಿಸುತ್ತದೆ, ಶ್ರೀಮಂತಿಕೆಯನ್ನು ತರುತ್ತದೆ ಎಂದೆಲ್ಲ ನಂಬುಗೆಗಳಿವೆ, ಆಚರಣೆಗಳಿವೆ. ಚಕ್ಕೆಯನ್ನು ಹದವಾಗಿ ಪುಡಿ ಮಾಡಿ ತಿಂಗಳ ಮೊದಲ ದಿನ ಮನೆಯ ಹೊರಗಡೆ ನಿಂತು ಒಳಗಡೆ ಪುಡಿಯನ್ನು ಊದಿದರೆ ಹಣಲಾಭ ಆಗುತ್ತದೆ, ಸಿರಿವಂತರಾಗುತ್ತಾರೆ ಎಂದು ಹೇಳುತ್ತಾರೆ. ಚಕ್ಕೆಯನ್ನು ತಲೆದಿಂಬಿನ ಅಡಿ ಇಟ್ಟುಕೊಳ್ಳುವುದು, ಪುಡಿಯಿಂದ ಮಾಡಲಾದ ಊದುಬತ್ತಿಗಳನ್ನು ಹಚ್ಚುವುದು, ಕೋನುಗಳನ್ನು ಹಚ್ಚುವುದು ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ತರುತ್ತದೆ ಎನ್ನುತ್ತಾರೆ. ಉರಿದ ಬತ್ತಿಯ ಬೂದಿಯನ್ನು ಹೊರಗಡೆಗೆ ಊದಿಬಿಟ್ಟರೆ ಕಷ್ಟನಾಶ ಆಗುತ್ತದೆ ಎನ್ನುತ್ತಾರೆ. ದಾಲ್ಚಿನ್ನಿಯ ಬಳಕೆಯಿಂದ ಪ್ರೀತಿಸಿದವರು ಸಿಗುತ್ತಾರೆ, ತರಲೆ ತಾಪತ್ರಯಗಳು ಹೋಗುತ್ತವೆ, ರಿಲೇಷನ್ಶಿಪ್ಪು ಇಂಪ್ರೂವ್ ಆಗುತ್ತದೆ, ಪ್ರೀತಿ ಪ್ರೇಮ ಸಂಬಂಧಗಳು ಬೇಕಾದಂತೆ ಆಗುತ್ತವೆ. ದಾಲ್ಚಿನ್ನಿ ಹಣಕಾಸಿಗೆ ಮ್ಯಾಗ್ನೆಟ್ ಇದ್ದಂತೆ ಎಂದೆಲ್ಲ ಹೇಳುವ ಈ ಮಾತುಗಳಿಗೆ ವೈಜ್ಞಾನಿಕ ಆಧಾರಗಳು ಇಲ್ಲವಾದರೂ ರೋಗ ರುಜಿನಗಳಿಗೆ ಕಾರಣವಾಗುವ ಹತ್ತಾರು ದುಷ್ಟ ಕ್ರಿಮಿಗಳನ್ನು ಇದು ಬಡಿದೋಡಿಸುವುದಂತೂ ನಿಜ. ಅಷ್ಟರ ಮಟ್ಟಿಗೆ ಕೀಟಾಣುರಹಿತ ಪರಿಸರ, ಪಾಸಿಟಿವ್ ಎನರ್ಜಿ ದೊರಕಬಹುದು. ಸ್ನೇಹಿತರೆ, ಇಲ್ಲಿಯವರೆಗೂ ನಮ್ಮ ವಾಹಿನಿ ಆಹಾರ ಯುಗದಲ್ಲಿ ಭಾಗಿಯಾಗಿರುವುದಕ್ಕೆ ನಿಮಗೆ ನಾವು ಆಭಾರಿ, ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿರದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಂಟೆಂಟ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ತಿಳಿದವರೊಂದಿಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಆಹಾರ ವಿಶೇಷದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.